ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಮ್ಮ ತೋಟದಲ್ಲಿ ಮಣ್ಣನ್ನು ಒಡೆಸ್ಕೊಂಡಿದ್ದೀನಿ. ಮಣ್ಣಂದರೆ ಕೆಮ್ಮಣ್ಣು ಒಡೆಸ್ಕೊಂಡಿದ್ದೀನಿ. ಆ ಮಣ್ಣು ಯಾಕೆ ಒಡೆಸ್ಕೊಂಡಿದ್ದೀನಿ ಮತ್ತು ನಾವು ಗೊಬ್ಬರನ ಗೊಬ್ಬರವನ್ನು ಎಲ್ಲಿ ಹಾಕಬೇಕನ್ನೋದನ್ನು ನಿಮ್ಗೆ ಇಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಯಾರೆಲ್ಲ ಸ್ಕಿ ಸ್ಕಿಪ್ ಮಾಡ್ದಂಗೆ ನೋಡಿ, ಮತ್ತು ಯಾರೆಲ್ಲ ಹೊಸ್ದಾಗಿ ನಮ್ಮ ವಿಡಿಯೋ ನೋಡಿದಿರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಆಲ್ ಅಂತ ಒತ್ತಿರಿ, ಮತ್ತು ಲೈಕ್ ಕೊಡೋದಂತೂ ಮರಿಬೇಡ್ರಿ. ಓಕೆ, ಮಣ್ಣನ್ನು ಕೆಮ್ಮಣ್ಣು ಯಾಕೆ ಅಡಿಕೆ ತೋಟಕ್ಕೆ ಹಾಕಬೇಕು ಮತ್ತು ಗೊಬ್ಬರವನ್ನು ಯಾವ ಜಾಗದಲ್ಲಿ ಹಾಕಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತೀನಿ. ನಾವು ಇದ್ರ ಹಿಂದ್ಗಡೆ ಏನೇನು ತಪ್ಪು ಮಾಡಿದ್ದೀವಿ, ಈಗ ಏನೇನು ಸರಿ ಮಾಡ್ಕೊತೀವಿ ಅಂತಲೂ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ನಮ್ಮ ತೋಟದನ್ನು ತೋಟನೂ ಹೇಗೆ ಹೇಗಿದೆ ಅಂದರೆ ನಿಮಗೆ ಇಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿ ಫ್ರೆಂಡ್ಸ್. ಈಗ ನಾನು ಈ ವಿಡಿಯೋದಲ್ಲಿ ಮಣ್ಣು ತೋರಿಸ್ತೇನೆ ನಿಮಗೆ ಯಾವ ರೀತಿ ಮಣ್ಣು ಹಾಕಿದ್ದೀನಿ ಅಂತ. ಬಡ್ಡೆ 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 ಬಡ್ಡೆಗೆ ಅಡಿಕೆ ಗಿಡಕ್ಕೆ ಮ ಬಡ್ಡೆಗೆ ಮಣ್ಣು ಹಾಕಿದ್ದೀನಿ. ಅದು ಯಾಕೆ ಹಾಕಿದ್ದೀನಿ ಅಂದರೆ, ನಾವು ವರ್ಷ ವರ್ಷ ಏನು ಮಾಡ್ತಿದ್ವಿ, ಗುಣಿ ಪಕ್ಕದಲ್ಲೇ ನೀರು ನಿಲ್ಲಿಕ್ಕೋಸ್ಕರ ಗುಣಿ ಪಕ್ಕದಲ್ಲೇ ನಾವು ಆ ಜಾಗದಲ್ಲಿ ಗುಣಿ ಪಕ್ಕದಲ್ಲೇ ನೀರು ನಿಲ್ಲಿಕ್ಕೋಸ್ಕರ ಗುಂಡಿಯನ್ನು ಹೊಡಿತಿದ್ವಿ. ಅಂದರೆ ಬೇಸಿಗೆಗಾಲದಲ್ಲಿ ಸ್ವಲ್ಪ ನೀರು ನಿಲ್ಲೋಕ್ಕೋಸ್ಕರ ಗುಂಡಿಯನ್ನು ಹೊಡಿತಿದ್ವಿ. ಆ ಗುಂಡಿನ ಹೊಡೆದು ಹೊಡೆದು ಪ್ರಾಬ್ಲಮ್ ಆಗಿರೋದ್ರಿಂದ ಅಡಿಕೆನ ಸರಿ ಹಿಡಿತಾ ಇರಲಿಲ್ಲ. ಅದಕ್ಕೋಸ್ಕರ ಆ ಗುಂಡಿನ ಮುಚ್ಚಿ ಹೊರಗಡೆ ಸೈಡು ನೀರು ನಿಲ್ಲೋಕ್ಕೋಸ್ಕರ ಮಾಡ್ತೀನಿ. ಅದು ಯಾವ ರೀತಿ ಮಾಡೋದಂತ ಇಲ್ಲಿ ನೋಡಿರಿ. ಇಲ್ಲಿ ಮೊದಲು ಗುಂಡಿ ಎಲ್ಲಿತ್ತು ಅಂತ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಇದು ಅಡಿಕೆ ಬಡ್ಡೆ ಆದರೆ ಇಲ್ಲಿ ಗುಂಡಿ ಇತ್ತು, ಇಲ್ಲಿಂದ ಇಲ್ಲಿ ಗಂಟ ಗುಂಡಿ ಇತ್ತು, ಇಲ್ಲಿಂದ ಇಲ್ಲಿ ಗಂಟ ಗುಂಡಿ ಇತ್ತು. ಇದು ಬೇರು. ಈ ಬೇರನ್ನು ನಾವು ಸಲೀಸಾಗಿ ಹೋಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ವರ್ಷ ವರ್ಷ ನಾವು ಕೆತ್ತಿ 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 ಗುಣಿಗಳನ್ನ ಮಾಡಿ ಇಲ್ಲಿ ಗೊಬ್ಬರ ಹಾಕ್ತೀವಿ ಮತ್ತು ಹಾಗೆ ಮುಚ್ತೀವಿ. ಆವಾಗ ಈ ಬ ಬೇರಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಆಹಾರದ ಬೇರು ಇಲ್ಲಿರಲ್ಲ, ಅದನ್ನು ಆಹಾರದ ಬೇರು ಮರ ಇಲ್ಲಿದೆ ಅಂದರೆ ಎರಡು ಅಡಿ ಡಿಸ್ಟೆನ್ಸಲ್ಲಿ ಆಹಾರದ ಬೇರು ಇರುತ್ತೆ, ಎರಡು ಅಡಿ ಡಿಸ್ಟೆನ್ಸಿಂದ ಮುಂದೆ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಸಲ ಏನು ಮಾಡ್ತಾಯಿದ್ವಿ ಅಂದರೆ, ಇಲ್ಲಿ ಇರೋ ಗುಂಡಿನ ಮುಚ್ಚಿ ಈ ಜಾಗದಲ್ಲಿ ಇರೋ ಗುಂಡಿನ ಮುಚ್ಚಿ ಈ ಜಾಗದಲ್ಲಿ ಮಾಡಿದ್ದೀವಿ. ಡಿಸ್ಟೆನ್ಸ್ ಎಷ್ಟಿದೆ ಅಂದರೆ ಸೆಂಟ್ರಲ್ಲಿ ಆ ಗುಣಿಂದ ಈ ಗುಣಿಗೆ ಸೆಂಟ್ರಲ್ಲಿ ಒಂದಡಿ ಮಾತ್ರ ಗ್ಯಾಪ್ ಇದೆ. ಆ ಗುಣಿಂದ ಈ ಗುಣಿಗೆ ಸೆಂಟ್ರಲ್ಲಿ ಒಂದಡಿ ಮಾತ್ರ ಗ್ಯಾಪ್ ಇದೆ, ಒಂದರಿಂದ ಒಂದೂವರೆ ಅಡಿ ಗ್ಯಾಪ್ ಇದೆ. ಅಷ್ಟು ಡಿಸ್ಟೆನ್ಸಲ್ಲಿ ನಾವು ಮಾಡ್ತಾಯಿದ್ದೀವಿ. ಅದು ಯಾನ್ ಏನಕ್ಕೆ ಮಾಡ್ತಾಯಿದ್ದೀವಿ ಅಂದರೆ, ಆ ಜಾಗದಲ್ಲಿ ನೀರು ನಿಂತು ಮತ್ತು ನಾವು ಗೊಬ್ಬರ ಮಣ್ಣು ಹಾಕ್ಬೇಕಾದ್ರೆ ಗೊಬ್ಬರ ತಿಪ್ಪೆ ಗೊಬ್ಬರ ಆಗಲಿ ಇಲ್ಲ ರಾಸಾಯನಿಕ ಗೊಬ್ಬರ ಆದ್ರೂ ಆ ಜಾಗದಲ್ಲಿ ಹಾಕಿ ಹಾಕಿ ಆ ಬೇರುಗಳಿಗೆ ಮುಂದೆ ಬರಲಿಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಆ ಬೇರೆ ಆ ಬೇರ ಹತ್ರ ಏನೂ ಹಾಕಬಾರ್ದು. ಆ ಒಂದು ಉದ್ದೇಶದಿಂದ ನಾವು ಸ್ವಲ್ಪ ದೂರದಲ್ಲೇ ಹಾಕಬೇಕು, ದೂರದಿಂದನೇ ಮ ಕೆಲಸಗಳನ್ನ ಮಾಡಬೇಕು ಅಂತ. ನೀರು ಅಷ್ಟೇ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಾವು ನೀರೇನು ಮಾಡ್ತಿದ್ವಿ ಅಂದರೆ ಸೀದಾ ತೊಗೊಂಡೋಗಿ ತೊಗೊಂಡೋಗಿ ಈ ಡ್ರಿಪ್ಪಳ್ಳಿ, ನಮ್ಮಲ್ಲಿ ನೀರು ಸ್ವಲ್ಪ ಕಮ್ಮಿ ಇರೋದ್ರಿಂದ ಈ ಡ್ರಿಪ್ಪಳ್ಳಿನ ಏನು ಮಾಡ್ತಿದ್ವಿ, ಬಡ್ಡೆಗೆ ತೊಗೊಂಡೋಗಿ ಇಡ್ತೀವಿ. ಆ ಬಡ್ಡೆನ ಆ ಜಾಗದಲ್ಲಿ ಮಾತ್ರ ನೆಂದು ಆ ಬೇರುಗಳಿಗೆ, ಈ ದಪ್ಪ ಬೇರಿದಾವೆ ನೋಡಿರಿ, ಈ ದಪ್ಪ ಬೇರುಗಳಿದಾವಲ್ಲ, ಆ ಬೇರು ಸಲೀಸಾಗಿ ಮುಂದೆ ಹೋಗಲಿಕ್ಕೆ ಕಷ್ಟ ಆಗ್ತಿದೆ. ಅದು ಯಾಕೆ ಸಲೀಸಾಗಿ ಹೋಗ್ತಾಯಿಲ್ಲ ಅಂದರೆ, ಅಲ್ಲಿ ನೀರು ಗೊಬ್ಬರ ಅಂದರೆ ತಿಪ್ಪೆ ಗೊಬ್ಬರ ನಾವು ಹಾಕ್ತೀವಲ್ಲ, ಆ ನೀರು ತಿಪ್ಪೆ ಗೊಬ್ಬರ ಎರಡು ಏನಾಗುತ್ತಂದರೆ ಅಲ್ಲಿ ತಿಪ್ಪೆ ಗೊಬ್ಬರ ಮೊದಲನೇದಾಗಿ ನಾವು ಗುದ್ಲಿಯಿಂದ ಕೆತ್ತಿ ಗುದ್ಲಿಯಿಂದ ಕೆತ್ತಿ ನಾವು ಅದನ್ನು ಬೇರನ್ನ ಕಟ್ ಮಾಡ್ತೀವಿ. ಆಮೇಲೆ ನೆಕ್ಸ್ಟು ಗೊಬ್ಬರ ಹಾಕ್ತೀವಿ. ಅದಾದಮೇಲೆ ನೀರು ಅಲ್ಲೇ ಬಿಡ್ತೀವಿ. ಅದು ಮೇನ್ ಮಾಡೋ ತಪ್ಪು. ಅದು ಯಾವ ರೀತಿ ತಪ್ಪಂದರೆ, ಬಡ್ಡೆ ಹತ್ರ ಆಹಾರದ ಬೇರು ಇರಲ್ಲ. ಆಹಾರದ ಬೇರು ಇರೋದು ಅಲ್ಲಿಂದ ಈ ಜಾಗದಲ್ಲಿ ಆಹಾರದ ಬೇರು ಇರ್ತವೆ. ಈ ಮರದ್ದು ಇಲ್ಲಿಂದ ಈ ಜಾಗದಲ್ಲಿ ಆಹಾರದ ಬೇರು ಇರ್ತವೆ. ನಾವು ಅಲ್ಲಿನ ಕೆತ್ತಿ ಅಲ್ಲೇ ಅಲ್ಲೇ ಹಾಕಿದ್ರೆ ಅದು ಆಹಾರದ ಬೇರು ಹುಟ್ಟಲಿಕ್ಕೆ, ಹೊಸ ಹೊಸದಾಗಿ ಹುಟ್ಟಲಿಕ್ಕೆ ಆ ಬಡ್ಡೆಯಲ್ಲಿರೋ ಬೇರುಗಳನ್ನ ಬರಲಿಕ್ಕೆ, ಮುಂದೆ ಬರಲಿಕ್ಕೆ ನಾವು ಬಿಡ್ತಾಯಿಲ್ಲ. ಅದಕ್ಕೋಸ್ಕರ ನಾವೀಗ ಆ ಜಾಗನ ಮುಚ್ಚಿಬಿಟ್ಟು ಸ್ವಲ್ಪ ದೂರದಿಂದನೇ ಎಲ್ಲ ಗೊಬ್ಬರ ಏನೇ ಒಂದು ಹಾಕಿದ್ರೂ, ಗೊಬ್ಬರ ಆಗಲಿ ಇನ್ನೊಂದಾಗಲಿ ಏನೇ ಒಂದು ನಿಮ್ಮದು ನೀವು ಯಾವ ರೀತಿ ಮಾಡ್ತಾಯಿದ್ದೀರ ಅಂತಲೂ ಆ ರೀತಿಯೇ ಮಾಡಿರಿ. ಆದರೆ ಅದನ್ನೇನು ಮಾಡ್ತೀರಂದರೆ ಸ್ವಲ್ಪ ದೂರದಲ್ಲೇ ಹಾಕಿರಿ. ದೂರದಿಂದ ಹಾಕ ಹಾಕೋದ್ರಿಂದ ಅಡಿಕೆ ಗಿಡನೂ ಚೆನ್ನಾಗಿರುತ್ತೆ. ಹಾಕ್ಕೊಂಡಿದ್ದೀವಿ ಡಿಸ್ಟೆನ್ಸಲ್ಲಿ ಮೇಂಟೈನ್ ಮಾಡೋಣ ಅಂತ. ಮತ್ತು ನೀವು ಅಂದ್ಕೊಳ್ತಾ ಇರ್ಬೋದು, ಸ್ಪ್ರಿಂಕ್ಲರ್ ಬಿಡ್ಬೋದಲ್ಲ, ಎಲ್ಲ ಅದಕ್ಕೆ ಎಲ್ಲ ಕಡೆ ಹರಡುತ್ತಲ್ಲ ಅಂತ. ಸ್ಪ್ರಿಂಕ್ಲರ್ ಬಿಡಲಿಕ್ಕೆ ನಮ್ಮಲ್ಲೆಲ್ಲ ನೀರು ಕಮ್ಮಿ ಇದೆ ಇರೋದ್ರಿಂದ ನಾವು ಡ್ರಿಪ್ ಲೈನೇ ಮಾಡಿದ್ದೀವಿ. ಡ್ರಿಪ್ ಲೈನ್ ಮಾಡಿದ್ರಿಂದ ನಾವಲ್ಲಿ ನೀರು ಒಂದೇ ಜಾಗದಲ್ಲಿ ಹೋಗೋ ಹೋಗೋ ಕಾರಣದಿಂದ ಅದು ಒಂದೇ ಜಾಗದಲ್ಲಿ ನಿಂತು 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 ಆ ಜಾಗದಲ್ಲಿ ಬೇರನ್ನ ಕೊಳೆಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಬೇಸಿಗೆಗಾಲದಲ್ಲಿ ಒಂದು ಲಿಮಿಟ್ ಇರುತ್ತೆ ಬೆ ನೀರು ಬಿಡಲಿಕ್ಕೂ. ಮಳೆಗಾಲದಲ್ಲಿ ಒಂದು ಶೀತ ಇರುತ್ತೆ, ಮಳೆ ವಾತಾವರಣಕ್ಕೂ ಸೂಟಬಲ್ ಆಗುತ್ತೆ. ಬೇಸಿಗೆಗಾಲದಲ್ಲಿ ಏನಾಗುತ್ತೆ, ಬೇರುಗಳನ್ನ ಆಹಾರದ ಬೇರುಗಳನ್ನ ಈ ಜಾಗದಲ್ಲಿ ಇರೋದ್ರಿಂದ ಈ ಜಾಗ ಎಲ್ಲ ನೆನಿಬೇಕು. ಆ ರೀತಿ ಮಾಡ್ಕೊಂಡಿದ್ದೀವಿ ನಾವೀಗ ಅಲ್ಲಿ. ಈಗ ನಾನು ಹೋದ ವರ್ಷಕ್ಕಿಂತ ಈ ವರ್ಷ ನಮ್ಮ ಅಡಿಕೆ ಗಿಡಗಳು ಪರವಾಗಿಲ್ಲ ಅಂತ ಹೇಳ್ಕೊಳಕ್ಕೆ ನಾವು ಒಂದು ಏನು ಮಾಡ್ಕೊಂಡಿದ್ದೀವಿ ಅಂದರೆ, ಗಿಡಗಳು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾಯಿದ್ದಾವೆ, ಮತ್ತು ಹೊಟ್ಟೆನೂ ಹಂಗೆ ಮಾಡ್ಕೊಂಡಿದ್ದಾವೆ, ಮತ್ತು ನೋಡಲಿಕ್ಕೆ ತುಂಬ ಹಸ್ರಾಗಿದ್ದಾವೆ. ಅದು ಯಾಕೆ ಹಸ್ರಾಗಿದ್ದಾವೆ ಅಂದರೆ, ನಾವು ಆಹಾರನ ನಾವು ಈ ವರ್ಷ ತುಂಬ ದೂರದಲ್ಲಿ ಹಾಕಿದ್ದೀವಿ. ಎರಡರಿಂದ ಎರಡೂವರೆ ಅಡಿ ಡಿಸ್ಟೆನ್ಸಲ್ಲಿ ಆಹಾರನ ಎಲ್ಲ ಹಾಕಿದ್ದೀವಿ. ಅದಕ್ಕೋಸ್ಕರ ನೀವು ಸ್ವಲ್ಪ ದೂರ ಡಿಸ್ಟೆನ್ಸಲ್ಲಿ ಮಾಡಿದ್ರೆ ತುಂಬ ಅನುಕೂಲವಾಗುತ್ತೆ. ಮತ್ತು ಈ ಮತ್ತೇನಪ್ಪ ಅಂದರೆ, ನಾನಿಲ್ಲಿ ಏನನ್ನು ತಪ್ಪು ಮಾಡಿದ್ದೀನಂತ ನಾನು ಸರಿ ಮಾಡ್ಕೊತಾ ಇದ್ದೀನಿ. ನೀವು ಹಾಗೆ ಏನೆಲ್ಲ ತಪ್ಪು ಮಾಡ್ತಾಯಿದ್ದೀರಂತ ನೀವು ನೋಡಿಕೊಂಡು ಸರಿ ಮಾಡ್ಕೊಳ್ರಿ. ಈ ವಿಡಿಯೋದಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಕ್ಲೀನಾಗಿ ಮಣ್ಣು ಹಾಕಿ ಮಣ್ಣನ್ನು ಸುತ್ತ ಲೆವೆಲ್ ಮಾಡಿಕೊಂಡು ಆ ಬಡ್ಡೆಯಲ್ಲಿ ಏನು ಮುಟ್ಟದಂಗೆ ಮತ್ತು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡು ನಾನೆಲ್ಲ ಗೊಬ್ಬರನ ಮುಂದೆ ಮುಂದಿನ ದಿನಗಳಲ್ಲಿ ಗೊಬ್ಬರ ಮಣ್ಣನ್ನು ಏನನ್ನು ಹಾಕ ಹಾಕೋದಿದ್ರೂ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ ಅಂತಿದ್ದೀನಿ. ಅದಕ್ಕೋಸ್ಕರ ನಾವು ಸ್ವಲ್ಪ ಮಣ್ಣಾಕಿ ಆ ಜಾಗದಲ್ಲಿ ಸ್ವಲ್ಪ ದಿಬ್ಬ ದಿಬ್ಬ ಟೈಪ್ ಮಾಡಿಕೊಂಡು ಮಳೆಗಾಲದಲ್ಲೂ ನೀರು ನಿಂತ್ಕೊಂಡೇ ಇರೋ ಥರ ಮಾಡಿಕೊಂಡು, ಬೇಸಿಗೆಗಾಲದಲ್ಲೂ ಸ್ವಲ್ಪ ನೀರನ್ನು ದೂರದಲ್ಲೇ ಕೊಡೋ ಅಂಥ ಪ್ಲ್ಯಾನ್ ಮಾಡಿಕೊಂಡು ಸ್ವಲ್ಪ ದೂರದಿಂದನೇ ಗುಣಿನ ಮಾಡಿಕೊಂಡು ನೀರು ಬಿಡೋಣ ಅಂತ ಮಾಡ್ಕೊಂಡಿದ್ದೀವಿ.
ಹೋದ ವರ್ಷಕ್ಕಿಂತ ಈ ವರ್ಷ ನಮ್ಮ ಫಸಲು, ಫಸಲಲ್ಲ ಗಿಡ ಚೆನ್ನಾಗಿದ್ದಾವೆ. ಈ ವರ್ಷ ಫಸಲು ಏನಪ್ಪ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ಯಾವ ರೀತಿ ಬಂದಿದೆ, ಯಾವ ರೀತಿ ಹೊಂಬಾಳೆ ಹೊಡೆದಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಹೇಳ್ತೀನಿ ನಿಮಗೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಗಿಡಗಳು ಹೆಂಗೆ ಹಸಿರಿದಾವಂತ. ಹೆಂಗೆ ಹಸಿರಿದೆ ಅಂತ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ ಅಂತ. ಇಲ್ಲಿ ಈ ಈ ರೀತಿ ಮಾಡೋದ್ರಿಂದ ನನಗಂತೂ ಕರೆಕ್ಟಾಗಿದೆ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಮೆಂಟ್ ಬಾಕ್ಸಲ್ಲಿ ಆದಷ್ಟು ನಾನು ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡೋಣ ಯಾರೆಲ್ಲ ಕಮೆಂಟ್ ಮಾಡ್ತೀರಂತ. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಓಕೆ, ಬಾಯ್ ಬಾಯ್.